ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಆವಾಗಲೇ ಇದ್ರ ವಿಚಾರವಾಗಿಯೇ, ಅಂದರೆ ಇವತ್ತಿನ ಅಪ್ಡೇಟ್ಸ್ ವಿಚಾರವಾಗಿಯೇ ಒಂದು ವೀಡಿಯೋ ಮಾಡಿದೆ, ಅದು ಡಿಲೀಟೇ ಆಗೋಯ್ತು. It's okay. ಮತ್ತು ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದೇನು ಪದೇ ಪದೇ ಹೇಳಿದ್ದೇ ಹೇಳ್ತಾಳೆ ಅಂತ ಬೇಜಾರೆಲ್ಲ ಮಾಡ್ಕೊಳ್ಬೇಡಿ, ಆಯಿತಾ? ನಂಗದು ಕೇಳಿದ್ದೇ ಕೇಳಿದ್ದನ್ನು, ಹೇಳಿದ್ದನ್ನೇ ಹೇಳೋದನ್ನು, ಅದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಇವತ್ತಿನ ಅಪ್ಡೇಟ್ಸ್ ಏನಪ್ಪ ಅಂತ ಅಂದರೆ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಒಂದು 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಆಯಿತಾ? ಅಲಾರಾಮ್ ಇಟ್ಟಿದ್ದು ಅದು ಹೊಡ್ಕೊಂಡು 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 ಕೊನೆಗೆ ಅದೇ ಆಫ್ ಆಗಿ ಸುಮ್ಮನೆ ಆಯಿತು. ಸೊ ನಾನು ಇನ್ನೇನು ಆಮೇಲೆ ನೋಡಿದ್ರೆ ಟೈಮೇ ಆಗೋಗ್ಬಿಟ್ಟಿತ್ತು. ಫಸ್ಟು 6 ಗಂಟೆಗೆ ಒಂದು ಸಲ ಎಚ್ಚರ ಆಯಿತು. ಮತ್ತು 6 ಗಂಟೆಗೆ ಎಚ್ಚರ ಆದಮೇಲೆ ಬಿಡು ಎದ್ಬಿಟ್ಟು ವಾಕ್ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಅದು ಮಲ್ಕೊಂಡವ್ರು ಮತ್ತೆ ನಿದ್ರೆ ಹತ್ತಿ ಮಲಗಿದ್ದೆ ಗೊತ್ತಾಗಿಲ್ಲ ಅದು. ಆಮೇಲೆ ಎದ್ದಾಗ ಗೊತ್ತಾಗ್ತಿದೆ 7:45 ಅಂತ. ಇನ್ನೇನು 7:45 ಅಂದಮೇಲೆ ಇನ್ನೆಂತ ಮಾಡೋದು? ಇನ್ನೇನು ಕಾಲೇಜಿಗೆ ಹೊರಟೆ, ಆಯಿತಾ? ಅಂದರೆ ಸ್ನಾನ ಗೀನ ಮಾಡಿಕೊಂಡು ತಿಂಡಿ ತಿನ್ಕೊಂಡು ಕಾಲೇಜಿಗೆ ಹೊರಟೆ. ಕಾಲೇಜಿಗೆ ಹೋದಾಗ ಇವತ್ತು ನನಗೆ ಫಸ್ಟ್ ಪೀರಿಯಡ್ ಇದ್ದಿದ್ದು ನಮ್ಮದು VP sir ಅವ್ರದ್ದು ಫಸ್ಟ್ ಪೀರಿಯಡ್ ಇದ್ದಿದ್ದು. ಅವ್ರ ಕ್ಲಾಸಲ್ಲಿ ಸೆಮಿನಾರ್ ಆಗಬೇಕಿತ್ತು ಆ್ಯಂಡ್ ಅದಾಗಲಿಲ್ಲ. ಅದಕ್ಕೋಸ್ಕರ ಅವರು ಕ್ಲಾಸ್ನ ಮಾಡಿದರು. ಅಂದರೆ ನಾಯ್ಸ್ ಪೊಲ್ಯೂಷನ್ಸ್ ಬಗ್ಗೆ ಕ್ಲಾಸ್ ಇತ್ತು, ಅದನ್ನು ಮಾಡಿದ್ರು. ಅದಾದಮೇಲೆ ನಮ್ಮ SK sir ಇದ್ದರು, ಅವರು ಮೀಡಿಯಾ ಲಾ ತಗೊಳ್ತಾರೆ, ಆ ಕ್ಲಾಸ್ನ ಮಾಡಿದ್ರು. ಅದಾದಮೇಲೆ 15 ಮಿನಿಟ್ಸ್ ಬ್ರೇಕ್ ಇತ್ತು. ಆ ಬ್ರೇಕ್ ಆದಮೇಲೆ ಇವತ್ತಿದ್ದಿದ್ದು 3 ಕ್ಲಾಸಸ್ ಅಷ್ಟೇ, ಅಂದರೆ 12:30ವರೆಗೂ. 11:30 to 11:45 break time ಅದು. ಆ ಟೈಮಲ್ಲಿ ಆಚೆ ಹೋದ್ವಿ. ಆ ಬ್ರೇಕ್ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಏನಾದರೂ ತಿನ್ನಬೇಕು. ಬಟ್ ಇವಾಗ ಮುಂಚೆ ಥರ ಕುರುಕುಲು ಎಲ್ಲ ತಿಂತಾ ಇಲ್ಲ, ಆದಷ್ಟು ಕುರುಕುಲಿಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ಬಾಳೆಹಣ್ಣು ಕೇಳಿದೆ, ಬಾಳೆಹಣ್ಣು ಇರಲಿಲ್ಲ. ಸೊ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇರೋದೇ ಒಂದು ಮೆಲೋಡಿ ಚಾಕ್ಲೇಟ್ನ ಒಂದು ಭಾರ್ಗು ಕೊಡಿಸಿದ್ದು, ಮೆಲೋಡಿ ಚಾಕ್ಲೇಟ್ 3 ತೊಗೊಂಡಿದ್ದು. ಅದಾದಮೇಲೆ ಮತ್ತೆ ಬಂದ್ವಿ, ಪ್ರಾಕ್ಟಿಕಲ್ ಕ್ಲಾಸ್ ಇತ್ತು. ಪ್ರಾಕ್ಟಿಕಲ್ ಅಂದರೆ ಅದೇ ಹೇಳಿದ್ನಲ್ಲ, 11:45ಗೆ ನಮಗೆ ರಾಸುಮ್ ಸರ್ ತೊಗೋಬೇಕಿತ್ತು, ಬಟ್ ಅವ್ರು ಬರ್ತಿಲ್ಲ, ಅವರು ರಿಸೈನ್ ಮಾಡಿದ್ದಾರೆ. ಪರ್ಸಪ್ಪ ಸರ್ ಬಂದರು, ಅವರು ಪ್ರಾಕ್ಟಿಕಲ್ ಮಾಡೋಣ ಅಂತ ಅಂದಾಗ ಹ್ಞೂ ಅಂತ ಖುಷಿಯಿಂದ ಒಪ್ಕೊಂಡ್ವಿ. ವಾಕ್ ಥ್ರೋ ಮಾಡಿಸಿದ್ರು. ನಮ್ಮ ಯೂನಿವರ್ಸಿಟಿಯಲ್ಲೇ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ. ಅಲ್ಲಿ ಏನಪ್ಪ ಅಂದರೆ ಹಳೇ ಕಾಲದ್ದು, ಅಂದರೆ ಶಿಲಾ ಶಾಸನಗಳಾಗಿರ್ಬೋದು, ಎಲ್ಲ ಬೇರೆ ಬೇರೆ ರೀತಿಯ ಸ್ಮಾರಕಗಳಾಗಿರ್ಬೋದು, ಅಥವಾ ಆ ಕಾಲದಲ್ಲಿ ಬಳಸಿದಂತಹ ನಾಣ್ಯಗಳು, ಮಡಿಕೆ ಕುಡಿಕೆಗಳು, ಆಯುಧಗಳು, ಹಾಗೆ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ಪತ್ರಿಕೆಗಳು. ಅದಾದಮೇಲೆ ಕುವೆಂಪು ವಿಶ್ವವಿದ್ಯಾಲಯ ಅಂತಲೇ ಹೆಸರಿಟ್ಟ ಮೇಲೆ ಕುವೆಂಪುರವರ ಒಂದಷ್ಟು ನೆನಪಿಗಾಗಿ ಆದ್ರೂ ಅವ್ರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಇಡಬೇಕಲ್ವಾ? ಸೊ ಅದಕ್ಕೋಸ್ಕರ ಕುವೆಂಪು ಗ್ಯಾಲರಿ ಅಂತ ಅಂದ್ಬಿಟ್ಟು ಒಂದು, ಅಂದರೆ ಕುವೆಂಪು ದರ್ಶನ ಅನ್ನುವಂತಹ ಒಂದು ಸಂಗ್ರಹಾಲಯವನ್ನು ಕೂಡ ಇಟ್ಟಿದ್ರು. ಅದರಲ್ಲಿ ಏನಪ್ಪಾ ಅಂದರೆ ಕುವೆಂಪುರವರ ಜೀವನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಭಾವಚಿತ್ರಗಳು, ಅವ್ರು ಬರೆದಂತಹ ಕತೆ, ಕಾದಂಬರಿ, ಕವನ ಸಂಕಲನಗಳು, ಹಾಗೆ ಅವರು ಯಾವ್ಯಾವ್ದೆಲ್ಲ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು, ಯಾರ್ಯಾರು ಎಂತೆಂಥ ವ್ಯಕ್ತಿಗಳ ಜೊತೆ ಅವರಿದ್ರು ಅನ್ನುವಂತಹ ಭಾವಚಿತ್ರಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಅದನ್ನೆಲ್ಲ ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದು. ಅಲ್ಲಿ ವಾಕ್ ಥ್ರೂ ಮಾಡಬೇಕಿತ್ತು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟಿದ್ರು. ಕೆಲವೊಬ್ಬರಿಗೆ ಹಿಸ್ಟ್ರಿ ರಿಲೇಟೆಡ್, ಅಂದರೆ ನಾಣ್ಯಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಹರಪ್ಪ ಸಿಂಧು ನಾಗರಿಕತೆಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು ತಿಳಿಸೋದಕ್ಕೆ ಆ ಕಡೆ ಬಿಟ್ಟಿದ್ರು. ನನಗೆ, ರಕ್ಷಿತಂಗೆ ಮತ್ತು ಮನೋಜ್ ಅಂತ ಅವರಿಗೆ, ನಮಗೆ ಕುವೆಂಪು ದರ್ಶನ ಗ್ಯಾಲರಿ ಕಡೆ ಬಿಟ್ಟಿದ್ರು. ಅಂದರೆ ಅಲ್ಲಿ ಕುವೆಂಪು ಜೀವನದ ಬಗ್ಗೆ ತಿಳಿಸುವಂತಹ ಕಡೆ ತಿಳಿಸಿ ಅಂತ ಬಿಟ್ಟಿದ್ರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಅದು ಎಷ್ಟು 1:30ಗೆ ಮುಗೀತು. ಆಮೇಲೆ ಮುಗಿಸ್ಕೊಂಡು ಇನ್ನೇನು ಊಟ ಮಾಡಬೇಕಿತ್ತಲ್ಲ, ನಾನಿವಾಗ ಮನೆಗೆ ಊಟಕ್ಕೆ ಬರೋದು ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಭಾರ್ಗು ಇದ್ಲಲ್ಲ, ಭಾರ್ಗು ಅವರ ಹಾಸ್ಟೆಲಿಂದ ಬಾಕ್ಸ್ ತಂದಿದ್ಲು, ಚಿತ್ರಾನ್ನ ತಂದಿದ್ದು ಇವತ್ತು. ಇನ್ನೇನು ಹೋಗಿ ಚಿತ್ರಾನ್ನ ಅರ್ಧ ಬಾಕ್ಸ್ ಖಾಲಿ ಮಾಡಿದ್ವಿ. ಆ್ಯಕ್ಚುಲಿ ಚಿತ್ರಾನ್ನ ತಿನ್ನೋಕೆ ಮುಂಚೆ ಇವತ್ತು ನಮ್ಮ ಡಿಪಾರ್ಟ್ಮೆಂಟ್ ಹತ್ರನೇ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟ್ ಇರೋದು, ಅಲ್ಲಿ ಒಬ್ರು ವೈವ ಇದೆ, ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಊಟನೇ ಖಾಲಿ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋದು, ಅದಕ್ಕೆ ಭಾರ್ಗು ಬಾಕ್ಸ್ ತಂದಿದ್ಲಲ್ಲ, ಆ ಬಾಕ್ಸಲ್ಲಿ ಚಿತ್ರಾನ್ನ ತಿಂದಿದ್ದಾಯ್ತು. ಚಿತ್ರಾನ್ನ ಅಂದ್ರೆ ಫುಲ್ ತಿಂದಿಲ್ಲ, ಅರ್ಧ ತಿಂತಿದ್ವಿ. ಅಷ್ಟೊತ್ತಿಗೆ ಮತ್ತೆ ಕಾಲ್ ಬಂತು, ಬಸವ ಸಭಾಭವನದಲ್ಲಿ ಊಟ ಇದೆ ಬನ್ನಿ ಅಂತ. ಆಮೇಲೆ ಇನ್ನೇನು 2 ಗಂಟೆ ಆಗಿತ್ತು ಆಲ್ರೆಡಿ. ಅಷ್ಟೊತ್ತಿಗೆ ಹೋದ್ವಿ. ಹೋಗೋಕ್ಕೂ ಎಂತ ಅದು ಟೊಮೊಟೊ ರೈಸ್ ಅಂತಲೂ ಗೊತ್ತಾಗ್ಲಿಲ್ಲ, ಅಥವಾ ಮಸಾಲ ರೈಸ್ ಅಂತಲೂ ಗೊತ್ತಾಗ್ಲಿಲ್ಲ. ಟೇಸ್ಟ್ ಒಂಥರ ಇವತ್ತು ಡಿಫ್ರೆಂಟ್ ಇತ್ತು ಅದು, ಬಟ್ ಚೆನ್ನಾಗಿತ್ತು. ರೈಸು, ಮೊಸರನ್ನ, ಆಮೇಲೆ ಬಜ್ಜಿ, ಜಿಲೇಬಿ, ಉಪ್ಪಿನಕಾಯಿ, ಉಪ್ಪು ಇದೆಲ್ಲ ಇತ್ತು. ಎರಡೆರಡು ರೌಂಡಲ್ಲಿ ತಿಂದ್ವಿ. ಅಲ್ಲಿಂದ ಬರದೇ ಇದ್ದಿದ್ದಪ್ಪ ಮಜಾ, ಹೊಟ್ಟೆ ತುಂಬ ಏನೋ ಎರಡೆರಡು ಸಲ ತಿಂದ್ಬಿಟ್ವಿ. ಅಲ್ಲಿಂದ ಬರೋಕ್ಕಾಗ್ತಿಲ್ಲ, ಏನಿಲ್ಲ. ಆಮೇಲೆ ನಿಧಾನಕ್ಕೆ ಹಂಗೆ ಮತ್ತೆ ನಡ್ಕೊಂಡು, ನಮಗೆ ಸ್ಟುಡಿಯೋ ಇತ್ತು, ಅಂದರೆ ಪ್ರಾಕ್ಟಿಕಲ್. ಎಷ್ಟು 2:50 ಅಷ್ಟೊತ್ತಿಗೆ ಹಂಗೂ ಹಿಂಗೂ ಬಂದ್ವಿ. ಬಂದಮೇಲೆ ಇನ್ನೇನು ಆಲ್ರೆಡಿ AV ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು ನಮ್ಮ ಬ್ಯಾಚಲ್ಲಿರೋರು. ಸೊ ನಾನು ಸಿಸ್ಟಮ್ ಮುಂದೆ ಕೂತ್ಕೊಂಡೆ, ಸ್ವಲ್ಪ ಟೈಪಿಂಗ್ ಸ್ಲೋ ಇದೆಯಲ್ಲ, ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಕೂತ್ಕೊಂಡಾದ್ಮೇಲೆ ಇನ್ನೇನು AV ಎಲ್ಲ ಮಾಡಿದ್ರು. ಮಾಡಿದ್ಮೇಲೆ ಟೈಪ್ ಮಾಡಿಕೊಂಡು ಅದನ್ನು ಕರೆಕ್ಷನಿಗಂತ ಸರಿಗೆ ಕಳಿಸಿದಾಯ್ತು, ಅಂದರೆ ಮೇಲ್ ಮಾಡಿದ್ದಾಯಿತು. ನಮ್ಮದು ಪ್ರಾಕ್ಟಿಕಲ್ ಮೇಲ್ ಇದೆಯಲ್ಲ, ಸಹ್ಯಾದ್ರಿ ಟೈಮ್ಸ್ ಅಂತ, ಅದಕ್ಕೆ ಮೇಲ್ ಮಾಡಿ ಕರೆಕ್ಷನ್ ಮಾಡಿಸಾಯ್ತು. ಆಮೇಲೆ ಇವತ್ತು ಸ್ವಲ್ಪ ಬೇಗನೆ ಬಂದ್ವಿ, ಪ್ರಾಕ್ಟಿಕಲ್ ಕ್ಲಾಸ್ನ ಮುಗಿಸ್ಕೊಂಡು ಬೇಗ ಬಂದ್ವಿ. ನಾನು ಭಾರ್ಗು ರೋಡಲ್ಲೆಲ್ಲ ಕತೆ ಪುರಾಣ ಅಂತ ಒಂದಷ್ಟು ವಿಚಾರಗಳನ್ನ ಮಾತಾಡಿಕೊಂಡು ಬರ್ತಾ ಇದ್ವಿ. ಆಮೇಲೆ ಬಂದು ಏನು ಮಾಡಿದೆ, ಹಾಂ, ರೇಷನ್ ತರಬೇಕಿತ್ತು.
ಅಂದರೆ ನಾವು ತಿಂಗಳ ಒಂದ್ಸಲ ರೇಷನ್ ತಂದುಬಿಡ್ತೀವಿ, ತರಬೇಕಿತ್ತು. ಅದಕ್ಕೋಗಿ ಅಮೌಂಟ್ ಪೇ ಮಾಡಿ ರೇಷನ್ ತಗೊಂಡು ಮತ್ತೆ ಮನೆಗೆ ಬಂದು, ಅದಾದಮೇಲೆ ಏನಾದರೂ ಆಚೆ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಆಚೆ ತಿನ್ನೋದು ಬೇಡ ಅಂದ್ಕೊಂಡು ಮತ್ತೆ ಫ್ರೂಟ್ ಸ್ಟಾಲಿಗೆ ಹೋಗಿ ಅಲ್ಲಿ ಒಂದು ಸಲಾಡ್ ತಿನ್ಕೊಂಡು ಅದಾದಮೇಲೆ ಮತ್ತೆ ಮನೆಗೆ ಬಂದೆ. ಮನೆಗೆ ಬರೋಕ್ಕೂ ಇನ್ನೇನು ಆಲ್ರೆಡಿ ಒಂದು 6:30 ಆಯಿತು. 6:30 ಆದಮೇಲೆ ಇನ್ನೇನು ಕುವೆಂಪು ಯೂನಿವರ್ಸಿಟಿಗೆ ಹೋಗಿ ಮತ್ತೆ ಸಂಜೆ ಹೊತ್ತು ಹೋಗೋದೇ ಒಂದು ಖುಷಿ. ಅಲ್ಲಿ ಆ ತಂಪಾದ ಗಾಳಿ, ಗಿಡ ಮರ, ಹೂವು ಬಳ್ಳಿ, ಪ್ರಕೃತಿ ಮುಂದೆ ಏನು ಅಂದರೆ ಏನೂ ಅಲ್ಲ, ಮನುಷ್ಯನ ಲೈಫು ಏನೂ ಅಲ್ಲ. ಅಂಥ ಒಂದು ಅದ್ಭುತ ಪ್ರಕೃತಿಯನ್ನು ಮನುಷ್ಯ ಇವತ್ತು ಸಂಪೂರ್ಣವಾಗಿ ಹಾಳು ಮಾಡ್ತಾ ಹೋಗ್ತಾ ಇದ್ದಾನೆ. ಅದು ಯಾಕೆ ಕೇಡ್ಗಾಲಕ್ಕಷ್ಟು ಮಾಡ್ತಿದ್ದಾನೋ ಏನೋ ಗೊತ್ತಿಲ್ಲ. ಈಗ ಆಲ್ರೆಡಿ ದೆಹಲಿಯಲ್ಲಿ ನೋಡ್ಬೋದು, ಉಸಿರು ಕಟ್ಕೊಂಡು ಸಾಯ್ತಾ ಇದ್ದಾರೆ, ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಮೇ ಬಿ ಇನ್ ಫ್ಯೂಚರ್ ಡೇಸಲ್ಲಿ ಎಲ್ಲರೂ ಕೂಡ ಅದೇ ಪರಿಸ್ಥಿತಿ ತಲುಪೋದ್ರಲ್ಲಿ ಅನುಮಾನನೇ ಇಲ್ಲ. ಎಲ್ಲ ಅಂದರೆ ಇವಾಗ ಏನು ಪ್ರೆಸೆಂಟ್ ಒಂದಷ್ಟು ಫಾರೆಸ್ಟ್ ಏರಿಯಾ ಅಂತ ನೋಡ್ತೀವಿ, ಅಂತಹ ಪ್ಲೇಸ್ಗಳಲ್ಲೂ ಉಸಿರುಗಟ್ಕೊಂಡು ಸಾಯಂತ ಪರಿಸ್ಥಿತಿ ಬರೋದ್ರಲ್ಲಿ ಏನು ಅನುಮಾನನೇ ಇಲ್ಲ ಬಿಡಿ. ಯಾಕಂದರೆ ಎಲ್ಲ ಕಾಡುಗಳನ್ನು ಕಡ್ದು ತನ್ನ ಸ್ವಾರ್ಥಕ್ಕೋಸ್ಕರ ಮನುಷ್ಯ ಬಳಸ್ಕೊಳ್ತಾ ಹೋಗ್ತಾ ಇದ್ದಾನೆ. ಬಟ್ ಇಂಥ ಟೈಮಲ್ಲೂ ನಮ್ಮ ಯೂನಿವರ್ಸಿಟಿಲಿರುವಂತಹ ಒಂದಷ್ಟು ನೇಚರ್ನ ಎಂಜಾಯ್ ಮಾಡಲಿಕ್ಕೋಸ್ಕರ ಸಂಜೆ ಹೊತ್ತು ಅಲ್ಲಿ ಹೋಗೋದು ಚೆನ್ನಾಗಿರುತ್ತೆ. ಅಲ್ಲಿ ಮತ್ತೆ ಹೋಗಿ ಒಂದಷ್ಟು ಹೊತ್ತು ಅಡ್ಡಾಡ್ಕೊಂಡು ಆಮೇಲೆ ಮತ್ತೆ ಆ ಕಡೆಯಿಂದ ತಿರ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಇನ್ನೆಂತ ಸ್ವಲ್ಪ ನೀರು ಗೀರು ಕುಡ್ಕೊಂಡು ಮನೇಲಿ ಇದ್ದಿದ್ದು ಅಡುಗೆ ಏನೋ ತಿನ್ಬೇಕಲ್ಲ, ತಿನ್ಕೊಂಡು ನಿಮ್ಮ ಜೊತೆ ಇವಾಗ ಈ ಥರ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಲ್ಲ, ಇದ್ರ ಹಿಂದೆ ಅಲ್ಲಿ ಕುತ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಫ್ಯಾಮಿಲಿ ಅನ್ಸ್ಕೊಂಡವರು ಬಂದ್ಬಿಟ್ಟು ಏನೋ ಮಾಡ್ತಿದ್ದಾಳಂತ ಹಿಂಗೆ ಬಗ್ಗಿ ನೋಡೋದ್ರು. ಆಮೇಲೆ ಬಗ್ ನೋಡೋಗಕ್ಕೂ ಆ ವಿಡಿಯೋ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಆ ವಿಡಿಯೋ ಡಿಲೀಟ್ ಆಯಿತು. ಇದು ಮತ್ತೆ ಹೊಸದಾಗಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಂತಹ ವಿಡಿಯೋ. ಕೆಲವೊಂದನ್ನ ಗೊತ್ತಾಗೋ ಥರ ಮಾಡಬಾರ್ದು ಅನ್ಸುತ್ತೆ. ಕೆಲವೊಂದು ಕಣ್ಣುಗಳಿಗೆ ಅದೆಲ್ಲ ಹಾಳಾಗ್ಬಿಡುತ್ತೆ. ನಾವು ಹೇಳ್ತೀವಿ, ನಾನು ನಿಜವಾಗ್ಲೂ ಮುಂಚೆ ಎಲ್ಲ ನಾನು ಇಂಥ ವಿಚಾರಗಳನ್ನು ನಂಬ್ತಾನೆ ಇರಲಿಲ್ಲ. ಬಟ್ ಇದನ್ನೆಲ್ಲ ಒಂದಷ್ಟು ಘಟನೆಗಳ ನಂತರ ನಂಬಲೇಬೇಕಾಗಿದೆ. It's okay. ನಂಗಂತೂ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಿ ಮಾಡಬೇಕು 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 ಅಂತ, ಲೈಕ್ ಅದು ಯಾರು ನೋಡ್ತಾರೋ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ಅದು ಏನು ಶೇರ್ ಮಾಡೋ ಅವಶ್ಯಕತೆ ಏನಿದೆ ಅಂತ ಕೇಳ್ತಾರೋ ಅದನ್ನು ಗೊತ್ತಿಲ್ಲ. ನಾನು ಕೇಳೋರಿಗೇನು ರೆಸ್ಪಾನ್ಸ್ ಮಾಡಲಿಕ್ಕಾಗಲ್ಲ. ಆ್ಯಂಡ್ ಇದು ನನ್ನ ಖುಷಿ.
ನಮಗೆ ಯಾರೂ ಇಲ್ಲ ಅಂದಾಗ ನಮಗೆ ನಾವಿದ್ದೀವಿ ಅಂದ್ಕೊಂಡು ನಮಗೋಸ್ಕರ ನಮಗೆ ಟೈಮ್ ಕೊಡೋದ್ರಲ್ಲಿ ಒಂಥರ ಖುಷಿ ಇದೆ ಅಷ್ಟೇ. ನನಗೆ ನಾನು ಅಂದಾಗ ನನಗೇನು ಇಷ್ಟ ಆಗುತ್ತೆ ಅದನ್ನು ನಾನು ಮಾಡಬೇಕು. ಸೊ ನನಗೆ ವೀಡಿಯೋ ಮಾಡೋದು ಇಷ್ಟ, ಅದನ್ನು ಮಾಡ್ತಿದ್ದೀನಿ. ನಾನು ಯಾವುದ್ರಲ್ಲೂ ಪರ್ಫೆಕ್ಟ್ ಇಲ್ಲ. ಆ ಪರ್ಫೆಕ್ಟೆನ್ಸ್ ಬರಲಿಕ್ಕೋಸ್ಕರನೇ ಇಲ್ಲಿ ಮೊಬೈಲ್ನ ಮುಂದೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ ಅಂದ್ರೂ ತಪ್ಪಾಗಲ್ಲ. ಲೈಕ್ ನಾನು ಇವಾಗ ಅಷ್ಟೇನು ಚೆನ್ನಾಗಿನೂ ನಾನು ಮಾತಾಡಲ್ಲ. ಆ ಮಾತಾಡೋದನ್ನ ಸರಿಯಾಗಿ ಮಾತಾಡೋದನ್ನ ಕಲಿಬೇಕು ಅಂದ್ರೂ ಪ್ರಾಕ್ಟೀಸ್ ಮಾಡಬೇಕು. ಸೊ ಇವಾಗ ಕ್ಯಾಮ್ರಾ ಇಟ್ಕೊಂಡು ಈ ರೀತಿ ಮಾತಾಡಲಿಕ್ಕೆ ಆರಂಭ ಮಾಡಿದ್ದೀನಿ. ನೋಡೋಣ, ಫ್ಯೂಚರ್ ಡೇಸಲ್ಲಿ ಹಿಂಗೆ ಇರತ್ತಾ, ಹೋಗ್ತಾ ಹೋಗ್ತಾ ಮಾತಲ್ಲಿ ಏನಾದರೂ ಚೇಂಜಸ್ ಆಗತ್ತಾ, ಅಂದರೆ ಆ ಮಾತಲ್ಲಿ ಒಂದು ಸ್ಟ್ಯಾಗ್ನೆಂಟ್ ಇರತ್ತಾ, ಒಂದು ಸ್ಥಿರವಾಗಿ ಒಂದು ವಿಷಯ ಮಾತಾಡ್ತಿದ್ದೀನಿ ಅಂದರೆ ಅದು ಪರ್ಫೆಕ್ಟ್ ಇರಬೇಕಲ್ವಾ? ಸೊ ಅದಕ್ಕೆ ನಾನು ಏನು ಬೇಕೋ ಆ ಪ್ರಾಕ್ಟೀಸ್ನ ಮಾಡಬೇಕು. ಲೈಕ್ ನಾವು ಬೇರೆಯವರೆದುರಿಗೆ ಏನೋ ಒಂದು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಹೋದರೆ ಅವರು ನೋಡೋ ವೇ ಆಗಿರ್ಬೋದು ಅಥವಾ ಅವ್ರು ತಿಳ್ಕೊಳ್ಳೋದು ಎಲ್ಲ ಬೇರೆ ಥರನೇ ಇರುತ್ತೆ. ಸೊ ಇನ್ನೊಬ್ಬರ ಮುಂದೆ ನಮ್ಮ ಟೈಮನ್ನು ನಾವು ವೇಸ್ಟ್ ಮಾಡೋಕ್ಕಿಂತ ನನಗೋಸ್ಕರ ನನ್ನ ಟೈಮ್ನ ಇನ್ವೆಸ್ಟ್ ಮಾಡಿಕೊಂಡು ನನಗೇನು ಖುಷಿ ಕೊಡುತ್ತೆ ಅದು ನಾನು ಮಾಡೋದು ತುಂಬ ತುಂಬ ಖುಷಿ ಕೊಡುತ್ತೆ ಇನ್ನೂ. ಸೊ ಇಲ್ಲಿ ವಿಡಿಯೋ ಮಾಡ್ತಾ ಮಾಡ್ತಾ ಯೂಟ್ಯೂಬ್ಗೇನೆ ಅಪ್ಲೋಡ್ ಮಾಡ್ತೀನಿ. ಅದು ವ್ಯೂಸ್ ಬರುತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ನನ್ನ ಖುಷಿಗೋಸ್ಕರ ನಾನೇನು ಪ್ರಾಕ್ಟೀಸ್ನ ಮಾಡ್ತೀನಿ, ಅದನ್ನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಒಂದಷ್ಟು ವಿಚಾರಗಳಿಂದ ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೆ, ಬಟ್ ಮಾಡಬೇಕು, ನಮಗೋಸ್ಕರ ನಾವು ಚೇಂಜ್ ಆಗಬೇಕು. ಬೇರೆ ಯಾರೋ ನಮ್ಮನ್ನು ಚೇಂಜ್ ಮಾಡ್ತಾರೆ, ನಮ್ಮ ಲೈಫ್ನ ಸರಿ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು. ನಮಗೋಸ್ಕರ ನಾವು ಸ್ಟ್ಯಾಂಡ್ ಆಗಲೇಬೇಕು. ಆ್ಯಂಡ್ ವಿತೌಟ್ ಸಪೋರ್ಟ್ ನಾವು ಬೆಳಿತೀವಿ ಅನ್ನೋದಿದೆಯಲ್ಲ, ತುಂಬ ಅಂದರೆ ತುಂಬ ಫೈಟ್ ಮಾಡಬೇಕಪ್ಪ, ಸಿಕ್ಕಾಪಟ್ಟೆ ಹೊಡೆದಾಡಬೇಕು. It's okay, steps ಇಡ್ತಾ ಇದ್ದೀವಿ. ಆ ಸ್ಟೆಪ್ಸ್ನ ಹಿಂದೆ ತಗೊಳ್ದೇನೆ ಮುಂದೆ ಹತ್ಕೊಂಡು ಹೋಗಬೇಕು. ಅದಕ್ಕೆ ಏನು ಪ್ರಯತ್ನ ಬೇಕೋ ಅದನ್ನು ಮಾಡ್ತಾ ಇರಬೇಕಲ್ಲ. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, thank you so much, love you all, take care, bye. ಹೀಗೆ ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹೀಗೆ ನಿಮ್ಮ ಮುಂದೆ ನಾನು ಕಾಣಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇರ್ತೀನಿ. ಬಾಯ್.